Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಕುಕ್ಕರಲ್ಲಿ ಯಾವ ಥರ ಕೇಕ್ನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಎಗ್ ಹಾಕ್ದೇನೆ ಮತ್ತು ಓವನ್ ಇಲ್ಲದೇನೆ ತುಂಬ ಸಿಂಪಲ್ಲಾಗಿ cake ಮೋಲ್ಡಿಲ್ಲ, ಬಟರ್ ಪೇಪರ್ ಇಲ್ಲ, ಆದರೂ ಕೇಕ್ನ ಈಸಿಯಾಗಿ ಮಾಡ್ಬೋದು. ಬನ್ನಿ ಫ್ರೆಂಡ್ಸ್, ಮಾಡಲು ನೋಡಿ. ನಾನು ಪಾರ್ಲೇಜಿ ಬಿಸ್ಕಿಟ್ ತೊಗೊಂಡಿದ್ದೀನಿ, ಹ್ಯಾಪಿ ಹ್ಯಾಪಿ ಮತ್ತು ಓರಿಯೋ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕೇಕ್ನ. cake ಮಾಡಲಿಕ್ಕೆ ನಾವು ಪಾರ್ಲೇಜಿ ಬಿಸ್ಕಿಟ್ನ ಮುರ್ಕೊಂಡು ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ಬೀಸ್ಕೋಬೇಕು. ಬಿಸ್ಕಿಟ್ ಜಾಸ್ತಿ ಇದ್ವು ಫ್ರೆಂಡ್ಸ್, ಅದಕ್ಕೆ ನಾನು ಎರಡು ಸಾರಿ ರುಬ್ಕೊಂಡಿದ್ದೀನಿ. ನೋಡಿ, ಸಕ್ಕರೆ ಹಾಕಿಬಿಟ್ಟು ಚೆನ್ನಾಗಿ ಸ್ಮೂತಾಗಿ ರುಬ್ಕೊಳ್ಳಿ. ಅದು ಇನ್ನೂ ಗಟ್ಟಿ ಗಟ್ಟಿನೇ ಇದೆ, ಆದರೂ ಆಮೇಲೆ ನೀರು ಹಾಲೆಲ್ಲ ಹಾಕ್ತೀವಲ್ಲ, ಕರ್ಗೋಗುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಹ್ಯಾಪಿ ಹ್ಯಾಪಿ ಬಿಸ್ಕಿಟ್ ಹಾಕಿದೆ ಮತ್ತು ಓರಿಯೋ ಹಾಕಿದೆ. ಯಾಕಂದರೆ ಕೋಕೋ ಪೌಡರ್ ಇಲ್ಲಲ್ಲ ನನ್ನ ಕಡೆ, ಅದಕ್ಕೆ ಏನಾದರೂ ಮಾಡಬೇಕಲ್ಲ ಚಾಕ್ಲೇಟ್ ಕಲರ್ ಬರೋಕ್ಕೆ. ಅದಕ್ಕೆ ಒಂದು ಹ್ಯಾಪಿ ಹ್ಯಾಪಿ ಮತ್ತು ಒಂದು ಓರಿಯೋ ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಂಡೆ. ನೋಡಿ ಫ್ರೆಂಡ್ಸ್, ಇಷ್ಟ ಆಗಿದೆ. ಅದಕ್ಕೆ ನಾನು ಇನ್ನೊಂದು ಸಾರಿ ಇದು ಮಾಡ್ತಾಯಿದ್ದೀನಿ. ನೋಡಿ, ಹಾಫ್ ತೊಗೊಂಡಿದ್ದೀನಿ ಪೌಡರ್ ಬಿಸ್ಕಿಟ್ದು. ಅದಕ್ಕೆ ಒಂದು ಕಪ್ ಹಾಲು ಹಾಕಿದ್ದೀನಿ, ಅರ್ಧ ಕಪ್ ನೀರು ಹಾಕಿದ್ದೀನಿ, ಮತ್ತು ಎರಡು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಂಡು ಒಂದು ಬಟ್ಲಲ್ಲಿ ತೆಕ್ಕೊಂಡೆ ಫ್ರೆಂಡ್ಸ್. ಯಾಕೆಂದರೆ ಇನ್ನೂ ಉಳಿದಿರೋ ಬಿಸ್ಕಿಟ್ ಪೌಡರ್ನು ಅದೇ ಥರ ಮಾಡ್ಕೋಬೇಕು ನಾನು. ನೋಡಿ, ಇದು ಉಳಿದಿರೋ ಬಿಸ್ಕಿಟ್ ಪೌಡರು, ಇದನ್ನು ಮಿಕ್ಸಿಯಲ್ಲಿ ಹಾಕಿ ನಾನು ನೀರೇ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಲು ತೆಗೆದಿದ್ದೆಲ್ಲ ಆ ಕಪ್ಪಲ್ಲಿ ನೀರು ಹಾಕೋತಾ ಇದ್ದೀನಿ. ಮತ್ತು ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಅದು ಗಟ್ಟಿಯಾಗಿತ್ತು. ಅದಕ್ಕೆ ಮತ್ತೆ ಇದು ಮೊದಲು ರುಬ್ಬಿರೋ ಬ್ಯಾಟರ್ನ ಹಾಕಿಬಿಟ್ಟು ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಅದಕ್ಕೆ ಒಂದು ಈನೋ ಪ್ಯಾಕೆಟ್ನ ಹಾಕಿ ಫ್ರೆಂಡ್ಸ್. ಈನೋ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ರುಬ್ಕೊಳ್ಳಿ ಫ್ರೆಂಡ್ಸ್. ಇದು ತುಂಬಾ ಈಸಿಯಾಗುತ್ತೆ ಫ್ರೆಂಡ್ಸ್, ಜಾಸ್ತಿ ಕೆಲಸ ಇಲ್ಲ, ಕ್ವಿಕ್ ಅಂತ ಆಗುತ್ತೆ ಮತ್ತು ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ಮತ್ತು ಬಟರ್ ಪೇಪರ್ ಇಲ್ಲ ಮತ್ತು cake ಮಾಡಿಲ್ಲ ಅಂತ ಹೇಳೋರೆಲ್ಲ ಮಿಡಲ್ ಕ್ಲಾಸ್ ಅವರು ಚೆನ್ನಾಗಿ ಮನೆಯಲ್ಲಿ ಹಳ್ಳಿಯಲ್ಲಿ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಕೇಕ್ದು ಏನೂ ತರಿಸಿಲ್ಲ, ಬಟರ್ ಪೇಪರ್ ಇಲ್ಲ, ಒಂದು ಬೊಗಣಿ ತೊಗೊಂಡಿದ್ದೀನಿ ಮನೆಯಲ್ಲಿರೋದು ಚೆನ್ನಾಗಿ. ಅದನ್ನು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಎಲ್ಲ ಕಡೆ ಸವರ್ಕೊಂಡಿದ್ದೀನಿ. ಸವರ್ಕೊಂಡ್ಬಿಟ್ಟು ಇದು ಗೋಧಿ ಹಿಟ್ಟು ಸ್ವಲ್ಪ ಈ ಥರ ಜಡಲಿ ಮಾಡ್ಕೊಳ್ಳಿ, ತನ ಚೆನ್ನಾಗಿ ಬೀಳುತ್ತೆ. ಬಿಟ್ಟು ಅದರಲ್ಲಿ ಬ್ಯಾಟ್ರನ್ನ ಹಾಕಿಬಿಡಿ ಫ್ರೆಂಡ್ಸ್. ಹಾಕಿಬಿಟ್ಟು ನೀವು ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ, ಟೂಟಿ ಫ್ರೂಟಿ ಹಾಕ್ಕೊಳ್ಳಿ, ನಿಮ್ಗೆ ಏನು ಬೇಕೋ ಅದು ಹಾಕ್ಕೊಳ್ಳಿ. ನಾನು ಬಿಸ್ಕಿಟ್ಟೇ ಇಡ್ತಾಯಿದ್ದೀನಿ ಡೆಕೋರೇಟ್ ಮಾಡೋಕ್ಕೋಸ್ಕರ, ಚೆನ್ನಾಗಿ ಕಾಣಲಿ ಅಂತ. ಅದು ಒಂದು ಗುಡ್ಡೆ ಬಿಸ್ಕಿಟು ಎಲ್ಲನೂ ಇಟ್ಬಿಟ್ಟು ಕುಕ್ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟಿದ್ದೆ ಐದು ನಿಮಿಷ ಮುಂಚೆನೇ. ಉಪ್ಪು ಹಾಕಿ ಕುಕ್ಕರ್ ಇಟ್ಬಿಟ್ಟು ಚೆನ್ನಾಗಿ ಹೀಟ್ ಮಾಡಿಕೊಂಡೆ ಕುಕ್ಕರ್ನ. ಆಮೇಲೆ ಈ ಇದು ಬೊಗಣಿನ ಅದರಲ್ಲಿ ಹಾಕಿಬಿಟ್ಟೆ ಫ್ರೆಂಡ್ಸ್. ನೋಡಿ, ಮೇಲೆ ಇದೆ ಅದು ಬೊಗಣಿನೂ.
ಲಿಡ್ ಮುಚ್ಚಿಬಿಟ್ಟು ಒಂದು ಫೋರ್ಟಿ ಫೈವ್ ಮಿನಿಟ್ ಬೇಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಮೂವತ್ತು ನಿಮಿಷ ನಂತರ ನೋಡಿದ್ದೆ ಆಗಿತ್ತೋ ಇಲ್ಲ ಅಂತ. ಆವಾಗ ಆಗಿತ್ತು ಫ್ರೆಂಡ್ಸ್, ಆದರೆ ಸ್ವಲ್ಪ ಸ್ವಲ್ಪ ಅಂಟ್ಕೊಳ್ತಾ ಇತ್ತು, ಅಂದರೆ ಅದು ಇನ್ನೂ ಆಗಿಲ್ಲ ಅಂತ. ಮತ್ತು ಹದಿನೈದು ನಿಮಿಷನೂ ನಾನು ಇದನ್ನು ಬೇಕ್ ಮಾಡಿದೆ. ಆವಾಗ ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿತ್ತು, ತಿನ್ನೋಕ್ಕೂ ಸಖತ್ ರುಚಿಯಾಗಿತ್ತು. ಇದು ಏನಂದರೆ ನ್ಯೂ ಇಯರ್ಗಂತ ಮಾಡಿದ್ದೆ, ಮತ್ತು ನಮ್ಮ ತಂಗಿಯ ಹ್ಯಾಪಿ ಬರ್ಡೇ ಕೂಡ ಇತ್ತು, ಅದಕ್ಕೆ ಅವಳನ್ನೇ ಕರೆಸಿಬಿಟ್ಟು ಎರಡೂ ಒಂದೇ ಸಾರಿ ಮಾಡಿಬಿಟ್ವಿ ಫ್ರೆಂಡ್. ತುಂಬಾ ಚೆನ್ನಾಗಿತ್ತು, ಅವಳಿಗೂ ಖುಷಿ ಆಯಿತು, ನಮಗೂ ಖುಷಿ ಆಯಿತು ಅಲ್ವಾ ಫ್ರೆಂಡ್. ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಒಂದು ಸಾರಿ ಮಾಡ್ಕೊಳ್ಳಿ ಈಸಿಯಾಗಿ. ನೋಡಿ ಫ್ರೆಂಡ್ಸ್, ನಾವು ಶಾಪಿಂದ cake ತರಬೇಕಂದ್ರೆ ಒಂದು ಹಂಡ್ರೆಡ್ ಮೇಲೆ ಬೇಕು, ಒನ್ ಟ್ವೆಂಟಿಗೇನೋ ಬರುತ್ತೆ. ಆದರೆ ನಾನು ಇದು ಫಿಫ್ಟಿ ರುಪೀಸಲ್ಲಿ ಮಾಡಿರೋದು. ಮತ್ತು ತಿನ್ನೋಕ್ಕೂ ಸಖತ್ತಾಗಿತ್ತು. ಕ್ರೀಮ್ ಎಲ್ಲ ಹೆಂಗೂ ನಾವು ತೆಗೆದಿಟ್ಟು ತಿಂತೀವಿ, ಅದಕ್ಕೆ ಈ ಥರ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ತಿನ್ನಿ, ತಿನ್ನಿಸಿ, ಎಂಜಾಯ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್.